ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಗು ಮನೆ ಸೇರಿದ ಅನಾಥೆ ವೃದ್ಧೆ. ಕುಟುಂಬಸ್ಥರಿಗಾಗಿ 3 ತಿಂಗಳಾದರೂ ಹುಡುಕಾಟ ನಡೆಸಿದರೂ ಸಿಗದ ಅಜ್ಜಿಯ ಕುಟುಂಬ ವರ್ಗ. ದಾಂಡೇಲಿ ನಗರದ ಹಳಿಯಾಳ ರಸ್ತೆ ಮಾರುತಿ ಮಂದಿರದಲ್ಲಿ ಕಳೆದ 3 ತಿಂಗಳಿಂದ ವಾಸವಾಗಿದ್ದ ಅನಾಥೆ ವೃದ್ಧೆಗೆ ಸೂರು ಕಲ್ಪಿಸುವ ಮೂಲಕ ಮಾನವೀಯತೆ ಮೆರೆದ ಬಿಜೆಪಿ ಕಾರ್ಯಕರ್ತರು. ಕಳೆದ 3 ತಿಂಗಳಿಂದ ಕುಟುಂಬದ ಹುಡುಕಾಟ ನಡೆಸಿದರೂ ಕುಟುಂಬದವರು ಸಿಗದ ಕಾರಣ ಇಂದು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ಬುದ್ಧಿವಂತ ಗೌಡ ಪಾಟೀಲ್ ಮತ್ತು ಜಿಲ್ಲಾ ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಗೀತಾ ಶಿಕಾರಿಪುರ್ ಅವರ ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದು ಕಾನೂನಿನ ಪ್ರಕಾರ ವೃದ್ಧೆ ಮಹಿಳೆಯನ್ನು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ ನಂತರ ಹಳಿಯಾಳದ ನಗು ವೃದ್ಧಾಶ್ರಮಕ್ಕೆ ಸೇರಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಹಳಿಯಾಳದ ಪ್ರಧಾನ ಕಾರ್ಯದರ್ಶಿಯಾದ ಸಂತೋಷ್ ಘಟ್ಕಾಂಬ್ಳೆ, ಕಾರ್ಯದರ್ಶಿ ರತ್ನಮಾಲಾ ಮೂಲೆ, ದಾಂಡೇಲಿ ಮಂಡಳದ ಪ್ರಧಾನ ಕಾರ್ಯದರ್ಶಿಗಳಾದ ಮಿಥುನ್ ನಾಯಕ್, ಜಾಲತಾಣದ ಪ್ರಮುಖರಾದ ಮಂಜುನಾಥ್ ಶೆಟ್ಟಿ, ಮಹಿಳಾ ಮೋರ್ಚಾದ ಸದಸ್ಯೆ ಜಯಶ್ರೀ ನೇಮತಿ, ಶ್ವೇತಾ ಶೆಟ್ಟಿ, ಲೀಲಾವತಿ ಪಾಟೀಲ್ ಹಾಗೂ ಹಳಿಯಾಳ ನಗು ವೃದ್ಧಾಶ್ರಮದ ಸಿಬ್ಬಂದಿಗಳು ಇದ್ದರು. ಚರ್ಮ ವಸ್ತುಗಳ ತರಬೇತಿ ಪಡೆದ ಫಲಾನುಭವಿಗಳಿಗೆ ದಾಂಡೇಲಿಯ ಅಂಬೇಡ್ಕರ್ ಭವನದಲ್ಲಿ ಕಿಟ್ ವಿತರಣೆ. ಸಮಾಜ ಕಲ್ಯಾಣ ಇಲಾಖೆ ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಆಶ್ರಯದಡಿ ದಾಂಡೇಲಿ ನಗರಸಭೆಯ ಸಹಕಾರದಲ್ಲಿ ಮಹಿಳೆಯರಿಗಾಗಿ ಹಮ್ಮಿಕೊಂಡಿದ್ದ ಚರ್ಮ ವಸ್ತುಗಳ ತರಬೇತಿ ಪಡೆದ ಶಿಬಿರಾರ್ಥಿಗಳಿಗೆ ಹೊಲಿಗೆ ಯಂತ್ರದ ಜೊತೆಗೆ ಸಂಬಂಧಿಸಿದ ಅಗತ್ಯ ವಸ್ತುಗಳ ವಿತರಣೆಯ ಕಾರ್ಯಕ್ರಮವನ್ನು ಸೋಮವಾರ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ನಗರಸಭೆಯ ವ್ಯವಸ್ಥಾಪಕರಾದ ಪರಶುರಾಮ್ ಸಿಂಧೆ ಅವರು, ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮವು ಮಹಿಳೆಯರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವ ನಿಟ್ಟಿನಲ್ಲಿ ಆಯೋಜಿಸಿಕೊಂಡಿರುವ ಈ ತರಬೇತಿ ಕಾರ್ಯಕ್ರಮವು ಅತ್ಯುತ್ತಮ ಕಾರ್ಯಕ್ರಮ ಆಗಿದೆ. ಶಿಬಿರಾರ್ಥಿಗಳು ಈ ತರಬೇತಿಯ ಲಾಭ ಪಡೆದು ಆರ್ಥಿಕ ಸ್ವಾವಲಂಬಿಗಳಾಗಬೇಕೆಂದು ಕರೆ ನೀಡಿದರು.
ಅಷ್ಟೇ ಹೇಳ್ಬಲ್ಲೆ. ಯಾಕಂತಂದರೆ ಇದು ಹಿಂದಿನ ಮಿಷನ್ ನಾವೆಲ್ಲ ಸಾಕಷ್ಟು ಕೊಟ್ಟಿದ್ದೀವಿ, ಯಾಕಂದ್ರೆ ನಗರಸಭೆಯಿಂದ ಕೊಟ್ಟಿದ್ದೀವಿ. ಕೆಲವು ಜನ ಮಾರು ಅದನ್ನು ದುರುಪಯೋಗ ಪಡಿಸ್ಕೊಳ್ತಾರೆ. ದಯವಿಟ್ಟು ಅದು ಆಗಬಾರ್ದು. ದಯವಿಟ್ಟು ಏನು ನೀವು ಕೊಟ್ಟಿದ್ದಾರೆ, ಇದರಿಂದ ನಿಮ್ಮಿಂದ ನಾಲ್ಕು ಜನರಿಗೆ ಅದು ಒಳ್ಳೇದಾಗಬೇಕು. ನಾನು ಒಬ್ಬ ಒಳ್ಳೆ ಮನುಷ್ಯನಾಗಿ ನಾನು ಸ್ವ ಉದ್ಯೋಗ ಮಾಡ್ತೀನಪ್ಪ, ನಾನು ಇದರಿಂದ ಎರಡು ದುಡ್ಡು ದುಡಿತೀನಿ ಅಂತೇಳಿ ನೀವೆಲ್ಲರೂ ಕಷ್ಟಪಟ್ಟು ಈ ಒಂದು ಸ್ವಂತ ಉದ್ಯೋಗ ಮಾಡಿದರೆ ನಿಮ್ಗೆ ಅಷ್ಟೇ ಅಲ್ಲ, ನಾಳೆ ನೋಡೋರ್ನ ಏ ನೋಡ್ರಪ್ಪ ಎಷ್ಟು ಮೆಷಿನ್ ತೊಗೊಂಡಿದ್ರು ನಿಗಮದಿಂದ, ಇಂಥವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಉದ್ಯೋಗ ಮಾಡಿ ಎಷ್ಟು ಅಂಗಡಿಗಳಿಗೆ ಬಂಡವಾಳ ಹಾಕಿದ್ದಾರೆ ಅಂತೇಳಿ ಅವರೇ ಅನ್ಸ್ಕೋಬೇಕು. ದಯವಿಟ್ಟು ಇದನ್ನ ದಯವಿಟ್ಟು ಎಲ್ಲ ಅನ್ಸ್ಕೋಬೇಕು. ಮತ್ತೊಂದು ನನ್ನ ಕೋರಿಕೆ ಅಂತಂದ್ರೆ, ನಾವೆಲ್ಲ ಈಗ ನಿಗಮ ಮಂಡಳಿ ಅಂತ ಹೋಗ್ತೀವಿ, ಅಂಬೇಡ್ಕರ್ ನಿಗಮ ಮಂಡಳಿ, ಜಗಜೀವನರಾಮ್ ನಿಗಮ ಮಂಡಳಿ. ಆದರೆ ನಮ್ಮ ಏನು ಇದಾರಲ್ಲ ಅಂಬೇಡ್ಕರ್, ಜಗಜೀವನರಾಮ್ ಭವನ ಅಥವಾ ನಮ್ಮ ದೋರ್ಕಕ್ಕೆಯ ಹಾಗೂ ನಮ್ಮ ಹರಳೆಯ ಅವರು, ಇವರೊಂದು ಜಯಂತಿಗೆ ನಾವು ಯಾರೂ ಬರೋದಿಲ್ಲ, ತಗೋತಿರು ಹೋಗ್ಬಿಡ್ತೀವಿ. ದಯವಿಟ್ಟು ಎಲ್ಲರೂ ಆ ಒಂದು ಜಯಂತಿಗೆ ತಾವೆಲ್ಲ ಪಾಲ್ಗೊಳ್ಬೇಕು. ತಮ್ಮ ಫ್ಯಾಮಿಲಿ ಸಹಿತ ಆ ಒಂದು ಭಾಗವಹಿಸಿ ಈ ಒಂದು ಏನು ನಾವು ಸ್ವ ಉದ್ಯೋಗನ ನಾವು ಬೆನಿಫಿಟ್ ತಗೋತಾ ಇದ್ದೀವಿ. ಯಾಕಂದ್ರೆ ಸರ್ಕಾರದಿಂದ ಸಾಕಷ್ಟು ಅನುಕೂಲತೆ ಇದೆ. ಆ ಅನುಕೂಲ ತಕ್ಕಂತೆ ನಾವು ಇರಬೇಕಾಗ್ತೈತೆ. ಯಾಕಂತಂದ್ರೆ ಸರ್ಕಾರದವರು ಹೇಗೆ, ಯಾಕಂದ್ರೆ ನಾವು ಇನ್ನೂ ಹಿಂದೆ ಇದ್ದೀವಿ.
ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಜಿಲ್ಲಾ ಸಂಯೋಜಕರಾದ ಟಿ ಮಲ್ಲಿಕಾರ್ಜುನ್ ಮಾತನಾಡಿ, ನಿಗಮವು ಈ ರೀತಿ ಜನಪರ ಕಾರ್ಯಚಟುವಟಿಕೆಗಳನ್ನು ನಿರಂತರ ಹಮ್ಮಿಕೊಳ್ಳುತ್ತಾ ಬಂದಿದೆ. ಶಾಸಕ ಆರ್.ವಿ. ದೇಶಪಾಂಡೆ ಅವರ ಮಾರ್ಗದರ್ಶನದೊಂದಿಗೆ ನಗರಸಭೆಯ ಸಹಕಾರದಲ್ಲಿ 60 ದಿನದ ತರಬೇತಿ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. 30 ಶಿಬಿರಾರ್ಥಿಗಳು ಈ ತರಬೇತಿಯಲ್ಲಿ ಪಾಲ್ಗೊಂಡಿದ್ದು, ಪ್ರತಿಯೊಬ್ಬರಿಗೂ 6,000 ರೂಪಾಯಿ ಗೌರವ ಸಹಾಯಧನವನ್ನು ನೀಡಲಾಗಿದೆ. ಈ ಎಲ್ಲ ತರಬೇತಿದಾರರಿಗೆ ಹೊಲಿಗೆ ಯಂತ್ರ ಹಾಗೂ ಅದಕ್ಕೆ ಸಂಬಂಧಿಸಿದ ಟೂಲ್ಸ್ ಕಿಟ್ ಉಚಿತವಾಗಿ ನಿಗಮದ ವತಿಯಿಂದ ನೀಡಲಾಗಿದೆ. ತರಬೇತಿಯ ಸದುಪಯೋಗ ಪಡೆದು ಪ್ರತಿಯೊಬ್ಬ ಶಿಬಿರಾರ್ಥಿಗಳ ಜೀವನದಲ್ಲಿ ಉನ್ನತಿ ಸಾಧಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಡೋಹರ್ ಕುಕ್ಕಯ್ಯ ಸಮಾಜದ ರಾಜ್ಯಾಧ್ಯಕ್ಷರಾದ ಸಂತೋಷ್ ಸವನೂರ್, ಪ್ರಮುಖರಾದ ಅವಿನಾಶ್ ಘೋಡ್ಕೆ, ಸಂದೇಶ್ ನಾಯಕ್, ರಾಜಶೇಖರ್ ನಿಂಬಾಳ್ಕರ್, ಭೋಗಪ್ಪ ಕಾನ್ಪೇಟೆ, ರವಿ, ರಮೇಶ್ ಮೊದಲಾದವರು ಉಪಸ್ಥಿತರಿದ್ದರು.
ಬಾಬು ಜಗಜೀವನರಾಮ್ ಮತ್ತು ಅಂಬೇಡ್ಕರ್ ಅವರು ಡೋರ್ಕಟ್ಟೆಯ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ, ಪೂಜೆ ಸಲ್ಲಿಸಿ, ಜ್ಯೋತಿ ಬೆಳಗಿಸಿ ಉದ್ಘಾಟನೆಗೆ ನಾನು ಎಲ್ಲರೂ ವಿನಂತಿಸ್ತೇನೆ.
ಅದೇ ರೀತಿ.
ನೋಡು ನೋಡುತ್ತಿರುವಂತೆ ಸಮುದ್ರಕ್ಕೆ ಧುಮುಕಿದ ಸಚಿವ ಮಂಕಾಳ್ ಎಸ್ ವೈದ್ಯ. ಭಟ್ಕಳ ತಾಲೂಕಿನ ಬೆಳಕೆಯ ಬಳಿ ಅರಬ್ಬಿ ಸಮುದ್ರದಲ್ಲಿ ಕೃತಕ ಬಂಡೆಗಳ ಸ್ಥಾಪನೆಗೆ ಚಾಲನೆ ನೀಡಲು ಸಮುದ್ರಕ್ಕೆ ತೆರಳಿದ ಮೀನುಗಾರಿಕೆ ಹಾಗೂ ಜಿಲ್ಲಾ ಉಸ್ತುವಾರಿ ಮಂಕಾಳ್ ಎಸ್ ವೈದ್ಯ ಅವರು ಆಳ ಸಮುದ್ರದಲ್ಲಿ ಯಾವುದೇ ಸುರಕ್ಷಾ ವಿಧಾನ ಇಲ್ಲದೆ ಧುಮುಕಿ ತನ್ನ ಸಾಹಸ ಪ್ರದರ್ಶಿಸಿ ಅಧಿಕಾರಿಗಳ ಹಾಗೂ ಮೀನುಗಾರರ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಶನಿವಾರ ಕೃತಕ ಬಂಡೆಗಳನ್ನು ಅಳವಡಿಸಲು ತೆರಳಿದ ಸಚಿವರು ಮೊದಲು ಕೃತಕ ಬಂಡೆಗಳನ್ನು ಸುಮಾರು 5 ನಾಟಿಕಲ್ ಸಮುದ್ರದ ಮಧ್ಯೆ ತೆರಳಿ ಸಮುದ್ರದಲ್ಲಿ ಅದನ್ನು ಇಳಿಸಿದ್ದಾರೆ. ಬಳಿಕ ಮೀನುಗಾರರು, ಮಾಧ್ಯಮದವರು, ಸ್ಥಳೀಯರ ಎದುರು ನೋಡು ನೋಡುತ್ತಿರುವಂತೆ ಸಮುದ್ರಕ್ಕೆ ಧುಮುಕಿದ್ದಾರೆ. ಅಲೆಗಳ ಹೊಡೆತದ ನಡುವೆ ಸಮುದ್ರದಲ್ಲಿ ಯೋಗಾಸನ ನಡೆಸಿದರು. ಸುಮಾರು ಅರ್ಧ ಗಂಟೆಗಳಿಗೂ ಹೆಚ್ಚಿನ ಕಾಲ ನೀರಿನಲ್ಲಿ ವಿವಿಧ ಭಂಗಿಗಳನ್ನು ಪ್ರದರ್ಶಿಸಿದ್ದಾರೆ. ಎರಡು ಕೈಗಳನ್ನು ಮೇಲೆ ನಿಂತಿರುವ ದೃಶ್ಯವಂತೂ ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ದು ಮಾಡುತ್ತಿದೆ.
ಸರ್, ಹಾರ ಮಿಸ್ ಆಯ್ತು ಸರ್. ಒಂದು ನಾವು ಇಲ್ಲಿ ಅಡ್ಡಿ.
ಅರಬ್ಬಿ ಸಮುದ್ರದ ರಭಸದ ಅಲೆಗಳ ನಡುವೆ ಸಚಿವರ ಸಾಹಸಮಯ ಪ್ರದರ್ಶನಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಮೆಚ್ಚುಗೆಯ ಮಹಾಪೂರವೇ ಹರಿದು ಬರುತೆರಳಿದೆ.
ಯಪ್ಪ, ಅಲ್ಲಿಂದ ಬಿಡಿ ನೋಡಿ ನೋಡಿ ಯಪ್ಪ.
ಇವತ್ತು ಈ ಒಂದು ಭಾಗಕ್ಕೆ ತರುವುದರ ಮೂಲಕ ಮೀನುಗಾರರ ಒಂದು ಮೀನುಗಾರಿಕೆಯ ವಲಯಕ್ಕೆ ಒಂದು ಸಂತಸ.
ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ.
ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು 3 ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. www.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.